ಎಲ್ಲರಿಗೂ ನಮಸ್ಕಾರ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ಇಡೀ ಬ್ರಹ್ಮಾಂಡ ಹಾಗೂ ಸೃಷ್ಟಿಯನ್ನ ಗಮನಿಸುತ್ತಾ ಹೋದರೆ ಅದೆಷ್ಟೋ ವಿಚಿತ್ರ ವಿಸ್ಮಯ ಚಕಿತಗಳು ನಮಗೆ ಸಿಗುತ್ತದೆ. ಈ ವೈಜ್ಞಾನಿಕ ಯುಗದಲ್ಲೂ ಕೂಡ ಅನೇಕ ಚಮತ್ಕಾರಗಳು ನಡೆಯುತ್ತಿವೆ. ಊಹೆಗೂ ಮೀರಿದ ಘಟನೆಗಳು ಸಂಭವಿಸುತ್ತಿದೆ. ಈ ರೀತಿಯ ಎಲ್ಲ ಘಟನೆಗಳನ್ನ ಅವಲೋಕಿಸಿದಾಗ ನಮಗೆ ಗೊತ್ತಾಗುವ ಒಂದು ವಿಷಯ ಎಂದರೆ, ಯಾವುದೋ ಒಂದು ಅಗೋಚರ ಶಕ್ತಿ ಈ ಜಗತ್ತಿನ ಎಲ್ಲ ವಿಸ್ಮಯಗಳಿಗೂ ಮೂಲ ಕಾರಣ ಎಂದು. ಆ ಅಗೋಚರ ಶಕ್ತಿಯನ್ನು ಹಲವಾರು ಜನ ಹಲವ ಹೆಸರಿನಿಂದ ಕರೆಯುತ್ತಾರೆ. ಕೆಲವೊಬ್ಬರು ಹರಿ ಎಂದು, ಅಂದರೆ ವಿಷ್ಣು ಎಂತಲೂ, ಇನ್ನು ಕೆಲವೊಬ್ಬರು ಹರ ಎಂದರೆ ಶಿವನೆಂತಲೂ, ಮತ್ತೊಬ್ಬರು ಶಕ್ತಿ ಎಂತಲೂ, ಹೀಗೆ ಅನೇಕರು ಅನೇಕ ಹೆಸರಿಂದ ಕರೆಯುತ್ತಾರೆ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि।
ಆದರೆ ದೇವನೊಬ್ಬ ನಾಮ ಹಲವು ಎನ್ನುವಂತೆ ಜಗತ್ತಿನ ಅಗಮ್ಯ ಅಗೋಚರ ಅಪ್ರತಿಮ ಶಕ್ತಿ ಎಂದರೆ ಶಿವ.
सजल लहर भी हो गई चपल चपल ललाट पर, धधक रहा है स्वर्ण सा अनल सकल ललाट पर। ललाट से ही अर्ध चंद्र कह उठा शिव शिवम, तरल अनल गगन पवन धरा धरा शिव शिवम। वे नंदनी के वंदनीय नंदनी स्वरूप है, वे तीन लोक के पिता स्वरूप एक रूप है। कृपालु ऐसे है कि चित्त जप रहा शिव शिवम, तरल अनल गगन पवन धरा धरा शिव शिवम।
ಶಿವ ಎನ್ನುವ ಪದದ ಅರ್ಥ ಶುಭಕರ, ಪರಮೋಚ್ಚವಾದ ಸ್ಥಾನ, ಮಂಗಳಕರ, ಮಂಗಳವನ್ನ ಉಂಟು ಮಾಡುವವನು, ಸಕಲವನ್ನೂ ನೀಡುವವನು ಎಂದು ಅರ್ಥ ಬರುತ್ತೆ.
ಇಂತಹ ಶಿವನಿಗೆ ಸಾವಿರಾರು ಹೆಸರುಗಳಿವೆ. ಅದನ್ನ ಶಿವ ಸಹಸ್ರ ನಾಮಾವಳಿ ಅಂತಲೂ ಕೂಡ ಕರೆಯುತ್ತಾರೆ. ಉದಾಹರಣೆಗೆ ಶಂಕರ, ಶಶಿಧರ, ಗಂಗಾಧರ, ಗೌರೀಧರ, ಮೃತ್ಯುಂಜಯ, ಹೀಗೆ ಅನೇಕ ಅನೇಕ ಹೆಸರುಗಳನ್ನ ನಾವು ಕಾಣಬಹುದು. ಆದರೆ ಇಡೀ ಈ ಬ್ರಹ್ಮಾಂಡಕ್ಕೆ, ಇಡೀ ಈ ವಿಶ್ವಕ್ಕೆ ಅಧಿಪತಿ ಶಿವ. ಆದ್ದರಿಂದ ಆ ಶಿವನಿಗೆ ವಿಶ್ವನಾಥ ಎಂದು ಕರೆಯುತ್ತಾರೆ. ವಿಶ್ವನಾಥ ನೆಲೆ ನಿಂತ ಪುಣ್ಯಕ್ಷೇತ್ರವೇ ಕಾಶಿ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಈ ಕಾಶಿ ವಿಶ್ವನಾಥನು ಮೋಕ್ಷದಾತನು, ಮುಕ್ತಿಪ್ರದಾಯಕನು ಹಾಗೂ ಸಕಲ ದುಃಖ ನಿವಾರಕನು ಹಾಗೂ ಇಹ ಪರದಲ್ಲೂ ಕೂಡ ಸುಖವನ್ನ ನೀಡುವಂತಹ ಮಹಾಶಕ್ತಿದಾತನು.
शरीरं सुरूपं तथा वा कलत्रं यशश्चारुचित्रं धनं मेरुतुल्यम्। मनश्चेन लग्नं गुरोरङ्घ्रिपद्मे।
ततः किं ततः किं ततः किं ततः किम्।
ಕಾಶಿ ಯಾತ್ರೆಯನ್ನ ಮಾಡುವ ಬಹು ಮುಖ್ಯವಾದಂತಹ ಉದ್ದೇಶ ಅಂತಂದ್ರೆ ವಿಶ್ವನಾಥನ ದರ್ಶನ. ವಿಶ್ವನಾಥನ ದರ್ಶನವನ್ನ ಮಾಡಿ ಬದುಕಿನ ಎಲ್ಲ ಜಂಜಾಟಗಳಿಂದ ಮುಕ್ತಿಯನ್ನ ಪಡೆಯಬೇಕು ಎನ್ನುವುದೇ ಕಾಶಿ ಯಾತ್ರೆಯ ಒಂದು ಮುಖ್ಯ ಉದ್ದೇಶ. ಕಾಶಿಯಲ್ಲಿ ನೆಲೆಯಾಗಿರುವ ವಿಶ್ವನಾಥ ಜ್ಯೋತಿರ್ಲಿಂಗದ ರೂಪವಾಗಿ ನಮಗೆ ದರ್ಶನವನ್ನ ನೀಡ್ತಾನೆ. ಈ ಜ್ಯೋತಿರ್ಲಿಂಗವನ್ನ ನರ್ಮದಾ ನದಿಯಿಂದ ತಂದು ಸ್ಥಾಪನೆ ಮಾಡಿದ ಸಾಲಿಗ್ರಾಮ ಲಿಂಗ ಎಂದು ಇತಿಹಾಸಗಳು ಮತ್ತು ಪುರಾಣಗಳು ನಮಗೆ ಸಾರುತ್ತವೆ.
मीशाननिर्वाणरूपं विभुं व्यापकं ब्रह्मवेदस्वरूपं निजं निर्गुणं निर्विकल्पं निरीहं चिदाकाशमाकाशवासं भजेऽहं निराकारमोङ्कार।
ಈ ಕಾಶಿ ವಿಶ್ವನಾಥನ ಸನ್ನಿಧಿ ಸಾಮಾನ್ಯವಾದಂತಹ ಸನ್ನಿಧಿಯಲ್ಲ. ಬ್ರಹ್ಮ ಮಾಡಿದ ತಪ್ಪಿಗೆ ಬ್ರಹ್ಮನಿಗೆ ಶಾಪವಿತ್ತಂತಹ ಸ್ಥಳವೇ ಈ ಕಾಶಿ. ಶನೇಶ್ವರ ಘೋರ ತಪಸ್ಸನ್ನು ಆಚರಿಸಿ ಆ ಶನಿಯ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ವಿಶ್ವನಾಥನು ಪ್ರತ್ಯಕ್ಷನಾಗಿ ಶನಿಗೆ ಅನುಗ್ರಹ ಮಾಡಿದಂತಹ ಪುಣ್ಯಸ್ಥಳ ಈ ವಿಶ್ವನಾಥನ ಸನ್ನಿಧಿ. ರಾಮಕೃಷ್ಣ ಪರಮಹಂಸರಿಗೆ ಅನುಗ್ರಹ ಮಾಡಿದಂತಹ ಪುಣ್ಯ ಸನ್ನಿಧಿ ಕಾಶಿಯ ವಿಶ್ವನಾಥ ಸನ್ನಿಧಿ. ಶಂಕರಾಚಾರ್ಯರಿಗೆ ವಿಶೇಷ ಶಕ್ತಿಯನ್ನು ಕರುಣಿಸಿದಂತಹ ವಿಶೇಷ ಪುಣ್ಯ ಸ್ಥಳವೇ ಈ ವಿಶ್ವನಾಥನ ಸನ್ನಿಧಿ.
ಹೀಗೆ ಹೇಳುತ್ತಾ ಹೋದರೆ ನೂರಾರು ಜನ ಸಾಧು ಸಂತರು ಯೋಗಿಗಳಿಗೆ ಶಿವನ ಅನನ್ಯ ಕೃಪೆಗೆ ಪಾತ್ರರಾದಂತಹ ದಿವ್ಯ ಕ್ಷೇತ್ರ ಇದು. ಪುರಾಣಗಳ ಇತಿಹಾಸಗಳ ಪ್ರಕಾರ ಕಾಶಿಯ ವಿಶ್ವನಾಥನ ದರ್ಶನವನ್ನ ಮಾಡಿದರೆ ಪುನರ್ಜನ್ಮವೇ ಇಲ್ಲ ಎಂದು ಹೇಳಲಾಗುತ್ತದೆ. ಅಂದರೆ ಮೋಕ್ಷವೇ ನಮಗೆ ಸಿಗುತ್ತದೆ. ಸಾವಿರಾರು ವರ್ಷಗಳಿಂದ ಅನೇಕ ಬಾರಿ ಪರಕೀಯರ ಅನ್ಯ ಮತಧರ್ಮರ ದಾಳಿಗೆ ತುತ್ತಾದರೂ ಕೂಡ ತನ್ನ ಅಸ್ಮಿತೆಯನ್ನ ಬಿಟ್ಟುಕೊಡದೆ ಮತ್ತೆ ಮತ್ತೆ ತನ್ನ ಕಾರಣೀಕ ಶಕ್ತಿಯಿಂದ ಪುನಃ ಕಾಶಿಯಲ್ಲಿಯೇ ನೆಲೆಸಿ ಬಂದಂತಹ ಭಕ್ತರ ಅಭಿಷ್ಟವನ್ನ ಸಿದ್ಧಿಸುತ್ತಿದ್ದಾನೆ ಈ ವಿಶ್ವನಾಥ. ಕಾಶಿಯ ವಿಶ್ವನಾಥ ಲಿಂಗದಿಂದ ಹೊರಹೊಮ್ಮುವಂತಹ ವಿಸ್ಮಯಕಾರಿ ಕಿರಣಗಳ ಬಗ್ಗೆ ನಿಮಗೆ ಗೊತ್ತಾ? ಕಾಶಿಯ ಪುಣ್ಯ ಸ್ಥಳದಲ್ಲಿ ನೆಲೆಯಾಗಿ ಸಾಲಿಗ್ರಾಮ ಲಿಂಗದ ರೂಪದಲ್ಲಿ ನಮಗೆ ದರ್ಶನ ನೀಡುವಂತಹ ವಿಶ್ವನಾಥನ ಲಿಂಗದಿಂದ ಚಮತ್ಕಾರಿಯ ಕಿರಣಗಳು ಹೊರಹೊಮ್ಮುತ್ತವೆ. ಆ ಕಿರಣಗಳಿಂದ ನಮ್ಮ ದೈಹಿಕ ಮಾನಸಿಕ ರೋಗಗಳು ದೂರವಾಗುತ್ತೆ. ವಿಶ್ವನಾಥನ ಸನ್ನಿಧಿಯಲ್ಲಿ ಭಕ್ತಿಯಿಂದ ವಿಶ್ವನಾಥನ ಅಷ್ಟಕವನ್ನ ಪಠಿಸಿದರೆ ಸಾಲಬಾಧೆಯಿಂದ ಮುಕ್ತಿ ಸಿಗುತ್ತೆ. ಅದೇ ರೀತಿ ಕಾಲಭೈರವ ಅಷ್ಟಕವನ್ನ ಪಠಿಸಿದರೆ ಭಯ, ಆತಂಕ, ದುಷ್ಟ ಶಕ್ತಿಗಳಿಂದ ಮುಕ್ತಿ ಸಿಗುತ್ತೆ. ಚಂದ್ರಶೇಖರ ಅಷ್ಟಕವನ್ನ ಪಠಿಸಿದರೆ ಈ ಸ್ಥೈರ್ಯ ಶಕ್ತಿ ಪ್ರಾಪ್ತವಾಗುತ್ತೆ. ಮೃತ್ಯುಂಜಯ ಮಂತ್ರವನ್ನ ಜಪಿಸಿದರೆ ರೋಗದಿಂದ ವಿಮುಕ್ತಿ ಸಿಗುತ್ತೆ.
ॐ मृत्युञ्जयाय रुद्राय नीलकण्ठाय शम्भवे अमृतेशाय शर्वाय महादेवाय ते नमः। नमस्तेऽस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय।
ಈ ಮೇಲಿನ ಯಾವುದೇ ಸ್ತೋತ್ರ ಮಂತ್ರಗಳು ನಮಗೆ ಬರಲ್ಲ ಅಂದ್ರೂ ಪರವಾಗಿಲ್ಲ, ಭಕ್ತಿಯಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುವ ಶಿವ ಪಂಚಾಕ್ಷರಿ ಮಂತ್ರವನ್ನು ಕೂಡ ನಾವು ಜಪಿಸಿದರೆ ಸಾಕು, ಆ ವಿಶ್ವನಾಥನ ಕರುಣಾ ದೃಷ್ಟಿಗೆ ಪಾತ್ರರಾಗಬಹುದು. ಆತ್ಮೀಯರೇ, ವಿಶ್ವನಾಥನ ಬಗ್ಗೆ ಹೇಳ್ತಾ ಹೋದ್ರೆ ವರ್ಷಗಟ್ಟಲೆ ಸಾಲೋದಿಲ್ಲ, ಅಷ್ಟೊಂದು ಮಾಹಿತಿ ವಿಶ್ವನಾಥನ ಬಗ್ಗೆ ಇದೆ. ಆದರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಸಾಕ್ಷಾತ್ ಕಾಶಿಯಲ್ಲಿ ನೆಲೆ ನಿಂತಿರುವಂತಹ ವಿಶ್ವನಾಥನ ಲಿಂಗವನ್ನ ನೀವು ಕೂಡ ಸ್ಪರ್ಶಿಸಿ ದರ್ಶನವನ್ನ ಮಾಡಬಹುದು. ಅಂದರೆ ಸಾಕ್ಷಾತ್ ವಿಶ್ವನಾಥನ ಲಿಂಗವನ್ನ ಮುಟ್ಟಿ ನಮಸ್ಕಾರ ಮಾಡುವಂತಹ ಅವಕಾಶವನ್ನ ನೀಡಲಾಗಿದೆ. ಹಾಗೆ ಯಾವ ಸಮಯದಲ್ಲಿ ಆ ಅವಕಾಶವನ್ನ ಕಲ್ಪಿಸಲಾಗಿದೆ, ಯಾವ ಪದ್ಧತಿಯನ್ನ ಅನುಸರಿಸಿದರೆ ಕಾಶಿಯ ವಿಶ್ವನಾಥನ ಜ್ಯೋತಿರ್ಲಿಂಗವನ್ನ ಮುಟ್ಟಬಹುದಾಗಿದೆ, ಇವೆಲ್ಲವನ್ನ ಕೂಡ ತಿಳಿಯೋಣ. ನಮ್ಮ ಸಂಸ್ಥೆಗೆ ನಿಮ್ಮ ಸಬ್ಸ್ಕ್ರೈಬರ್, ಶೇರ್ ಮತ್ತು ಲೈಕ್ ಖಂಡಿತ ಇರಲಿ. ಧನ್ಯವಾದಗಳು.